ಇಂದು ಶ್ರೀರಾಮನವಮಿ ಅತ್ಯಂತ ಪವಿತ್ರವಾದಂತಹ ದಿನ. ಈ ದಿನವೇ ಶ್ರೀರಾಮ ಜನ್ಮಿಸಿದರೆಂದು ಪುರಾಣದಲ್ಲಿ ತಿಳಿಸಲಾಗಿದೆ. ಅಯೋಧ್ಯೆಗೆ ರಾಜನಾದ ದಶರಥನಿಗೆ ಮೂರು ಜನ ಪತ್ನಿಯರು, ಕೌಸಲ್ಯ, ಸುಮಿತ್ರ, ಕೈಕೆ. ಆತನಿಗಿರುವ ಬಾಧೆ ಎಂದರೆ ಸಂತಾನವಿಲ್ಲವೆಂದು. ಸಂತಾನವಿಲ್ಲವೆಂದರೆ ರಾಜ್ಯಕ್ಕೆ ವಾರಸ್ದಾರ ಇಲ್ಲ ಎಂದು ತುಂಬ ಯೋಚನೆಗೀಡಾಗಿದ್ದರು. ಆಗ ವಸಿಷ್ಠ ಮುನಿಯವರು ದಶರಥನಿಗೆ ಪುತ್ರಕಾಮಿಷ್ಟ ಯಾಗ ಮಾಡುವಂತೆ ಸಲಹೆ ನೀಡಿದರು. ಆಗ ದಶರಥರು ಭಕ್ತಿ ಶ್ರದ್ಧೆಯಿಂದ ಈ ಯಾಗವನ್ನು ಪೂರೈಸಿದರು. ಈ ಯಾಗದಿಂದ ತೃಪ್ತಿಗೊಂಡ ಅಗ್ನಿದೇವರು ದಶರಥರಿಗೆ ಒಂದು ಪಾಯಸದ ಪಾತ್ರೆಯನ್ನು ಕೊಟ್ಟರು. ಈ ಪಾತ್ರೆಯಲ್ಲಿರುವ ಪಾಯಸವನ್ನು ಪತ್ನಿಯರಿಗೆ ನೀಡುವಂತೆ ಹೇಳಿದರು. ದಶರಥರು ಅದರಲ್ಲಿರುವ ಸ್ವಲ್ಪ ಭಾಗ ಪಾಯಸವನ್ನು ಕೌಸಲ್ಯಗೆ ನೀಡಿದರು. ಇನ್ನು ಸ್ವಲ್ಪ ಭಾಗ ಪಾಯಸವನ್ನು ತಮ್ಮ ಪ್ರೀತಿಯ ಪತ್ನಿಯಾದ ಕೈಕೆಗೆ ಕೊಟ್ಟರು. ಇನ್ನುಳಿದಂತಹ ಸ್ವಲ್ಪ ಪಾಯಸವನ್ನು ಕೊನೆಯದಾಗಿ ಸುಮಿತ್ರೆಗೆ ಕೊಟ್ಟರು. ಸ್ವಲ್ಪ ದಿನಗಳಲ್ಲೇ ಮೂರು ಜನ ಪತ್ನಿಯರು ಗರ್ಭಧರಿಸಿದರು. ಚೈತ್ರ ಮಾಸದ 9ನೇ ದಿನವಾದ ನವಮಿ ದಿನ ಕೌಸಲ್ಯ ರಾಮನಿಗೆ ಜನ್ಮವಿತ್ತಳು. ಹಾಗೆಯೇ ಕೈಕೆ ಭರತನಿಗೆ, ಸುಮಿತ್ರ ಲಕ್ಷ್ಮಣ ಮತ್ತು ಶತ್ರುಘ್ನನಿಗೆ ಜನ್ಮವಿತ್ತರು. ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ ಜನಿಸಿದ ದಿನವೇ ಚೈತ್ರ ಶುದ್ಧ ನವಮಿ. ಚೈತ್ರ ಶುದ್ಧ ನವಮಿ ದಿನ ಪುನರ್ವಸು ನಕ್ಷತ್ರದಲ್ಲಿ ಕರ್ಕಾಟಕ ಲಗ್ನದಲ್ಲಿ ಜನಿಸಿದರು. 5 ಗ್ರಹಗಳು ಉಚ್ಚ ಸ್ಥಾನದಲ್ಲಿರುವ ಸಂದರ್ಭದಲ್ಲಿ ಜಗನ್ನಾಥನಾದ ಶ್ರೀರಾಮನು ಕೌಸಲ್ಯೆಯ ಪುತ್ರನಾಗಿ ಜನಿಸಿದರು. ಸರ್ವ ದೇವತೆಗಳಿಗೆ ಮಾತೃಮೂರ್ತಿಯಾದಂಥ ದೇವತೆ ಎಂದರೆ ಅಧಿದೇವತೆ. ದೇವತಾಶಕ್ತಿಗೆ ಮೂಲ ಈ ಅಧಿದೇವತೆ. ಈ ತಾಯಿಯ ನಕ್ಷತ್ರ ಕೂಡ ಪುನರ್ವಸು ನಕ್ಷತ್ರ. ನಾರಾಯಣ ದೇವತೆಗಳ ರಕ್ಷಣೆಗೆ ಅಧಿದೇವತೆ ನಕ್ಷತ್ರದಲ್ಲಿ ಜನಿಸಿದರೆನ್ನುತ್ತಾರೆ. ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರುವುದು ಶ್ರೀರಾಮ. ಈ ದಿನ ಸ್ನಾನ ಮಾಡುವ ನೀರಿನಲ್ಲಿ ಈ ಒಂದನ್ನು ಸೇರಿಸಿ ಸ್ನಾನ ಮಾಡಿದರೆ ಸಾಕು, 7 ಜನ್ಮದ ದರಿದ್ರ ಈ ನೀರಿನ ಮುಖಾಂತರ ಹೊರಹೋಗುತ್ತದೆ. ನಿಮ್ಮ ದೇಹ ಪರಿಶುದ್ಧವಾಗುತ್ತದೆ. ನಿಮ್ಮ ದೇಹದಲ್ಲಿರುವ ವ್ಯಾಧಿಗಳೆಲ್ಲ ಹೋಗುತ್ತವೆ. ನಿಮ್ಮ ದೇಹದಲ್ಲಿರುವ ನೆಗೆಟಿವ್ ಎನರ್ಜಿ, ರೋಗವೆಲ್ಲ ಹೋಗುತ್ತವೆ. ನಿಮ್ಮ ಶರೀರಕ್ಕೆ ನೂತನ ಉತ್ತೇಜ, ಉಲ್ಲಾಸ ಬರುತ್ತದೆ. ಅತ್ಯಂತ ದಿವ್ಯ ಶಕ್ತಿ ಬರುತ್ತದೆ. ಅಷ್ಟೇ ಅಲ್ಲ, ಈ ದಿನ ಈ ಪ್ರಕಾರ ಸ್ನಾನ ಮಾಡಿದರೆ ಕಷ್ಟಗಳೆಲ್ಲ ಹೋಗುತ್ತವೆ. ಜನ್ಮದ ಪಾಪವೆಲ್ಲ ಹೋಗಿ ಕೋಟಿ ಜನ್ಮದ ಪುಣ್ಯ ಲಭಿಸುತ್ತದೆ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತದೆ. ರಾಜಯೋಗ ನಿಮ್ಮದಾಗುತ್ತದೆ. ಸಕಲ ಐಶ್ವರ್ಯಗಳು ಸಿದ್ಧಿಸುತ್ತವೆ. ಹಣದ ಕಂತೆಗಳು ನಿಮ್ಮ ಕೈ ಸೇರುತ್ತವೆ. ಎಲ್ಲವೂ ಶುಭವೇ ಜರುಗುತ್ತದೆ. ಹಾಗಿದ್ರೆ ಶ್ರೀರಾಮನವಮಿಯ ದಿನ ಸ್ನಾನ ಮಾಡುವ ನೀರಿನಲ್ಲಿ ಏನನ್ನು ಸೇರಿಸಿ ಸ್ನಾನ ಮಾಡಬೇಕೆಂದು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಿ. ರಾಮ ಎಂದರೆ ಕೇವಲ ಎರಡು ಅಕ್ಷರವಲ್ಲ, ಅದು ಒಂದು ಮಹಾಶಕ್ತಿ ಮಂತ್ರ. ಧರ್ಮಕ್ಕೆ ಪ್ರತಿರೂಪವಾದ ಶ್ರೀರಾಮನ ನೆನೆಯುತ್ತಾ ಭಕ್ತರೆಲ್ಲ ಭಕ್ತಿಯಿಂದ ಆಚರಿಸುವ ದಿನವೇ ಶ್ರೀರಾಮನವಮಿ. ಶ್ರೀ ಮಹಾವಿಷ್ಣುವು ತ್ರೇತಾಯುಗದಲ್ಲಿ ಧರ್ಮ ಸಂರಕ್ಷಣೆಗೋಸ್ಕರ ಶ್ರೀರಾಮನಾಗಿ ಅವತರಿಸಿದ ದಿನವೇ ಚೈತ್ರ ಮಾಸ ಶುಕ್ಲ ಪಕ್ಷ ನವಮಿ ಶ್ರೀರಾಮನವಮಿ. ಈ ದಿನ ಮುಖ್ಯವಾಗಿ ಮೂರು ಘಟ್ಟಗಳನ್ನು ನಿರ್ವಹಿಸುತ್ತಾರೆ. ಶ್ರೀರಾಮ ಜನನ, ಶ್ರೀರಾಮನ ಜನ್ಮದಿನ, ಸೀತಾರಾಮ ಕಲ್ಯಾಣ, ಶ್ರೀರಾಮ ಪಟ್ಟಾಭಿಷೇಕ. ನಮ್ಮ ಸನಾತನ ಧರ್ಮ, ಪುರಾಣಗಳು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಹಾವಿಷ್ಣು ಪ್ರತಿ ಅವತಾರಕ್ಕೂ ಒಂದು ಗ್ರಹದ ಪ್ರಭಾವವಿದೆ. ಉದಾಹರಣೆಗೆ ನರಸಿಂಹನ ಅವತಾರ ಕುಜಗ್ರಹ ಸೂಚಿಸುತ್ತದೆ, ಕೃಷ್ಣನ ಅವತಾರವನ್ನು ಚಂದ್ರಗ್ರಹ ಸೂಚಿಸುತ್ತದೆ, ವಾಮನ ಅವತಾರವನ್ನು ಗುರುಗ್ರಹ ಸೂಚಿಸುತ್ತದೆ. ಹಾಗೆ ಶ್ರೀರಾಮನ ಅವತಾರ ನವಗ್ರಹಕ್ಕೆ ಅಧಿಪತಿಯಾದ ಸೂರ್ಯನನ್ನ ಸೂಚಿಸುತ್ತದೆ. ರಾಮಾಯಣ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶ್ರೀರಾಮನು ತ್ರೇತಾಯುಗದಲ್ಲಿ ಚೈತ್ರ ಮಾಸ ನವಮಿ ದಿನ ಗುರುವಾರ ಚೈತ್ರ ಕರ್ಕಾಟಕ ಲಗ್ನದಲ್ಲಿ ಜನಿಸಿದರು. ಶ್ರೀರಾಮನ ಅವತಾರದಲ್ಲಿ ರಾಮನು ಸೂರ್ಯವಂಶದಲ್ಲಿ ಜನಿಸಿದರೆಂದು, ಸೂರ್ಯನು ಜಾತಕದಲ್ಲಿ ಮೇಷರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದನೆಂದು, ಧರ್ಮಸ್ಥಾಪನೆಗಾಗಿ ಶ್ರೀರಾಮನ ಜನನ ಪ್ರಾಧಾನ್ಯವಾಯಿತೆಂದು, ಹಾಗೆ ರಾಮನವಮಿಯ ದಿನ ವ್ರತ ಮಾಡಿದರೆ ಫಲಿಸದೆಂದು, ಹಾಗೆ ಶ್ರೀರಾಮನ ವ್ರತ ಮಾತ್ರ ಫಲಿಸುತ್ತದೆಂದು, ಶ್ರೀರಾಮನ ವ್ರತಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲವೆಂದು ಹಿರಿಯರು ತಿಳಿಸುತ್ತಾ ಬಂದಿದ್ದಾರೆ. ಬೆಲ್ಲದ ಪಾನಕ, ಹೆಸರುಬೇಳೆ ಕೋಸಂಬರಿಯನ್ನ ಈ ದಿನ ಶ್ರೀರಾಮನಿಗೆ ನೈವೇದ್ಯವಾಗಿ ಸಮರ್ಪಿಸಬೇಕು. ಹಾಗೆ ಈ ಹೆಸರು ಬೇಳೆ ಸಹ ಈ ದಿನ ಪ್ರಸಾದವಾಗಿ ನೀಡುವುದರಿಂದ ಅದು ಶರೀರದ ಉಷ್ಣತೆಯನ್ನು ತಗ್ಗಿಸುತ್ತದೆ. ಹಾಗೆ ಶರೀರಕ್ಕೆ ಬೇಕಾದ ಪೋಷಕಾಂಶಗಳನ್ನು ಸಹ ಅದು ನೀಡುತ್ತದೆ. ಅಷ್ಟೇ ಅಲ್ಲದೆ ಜೀರ್ಣ ಸಂಬಂಧ ವ್ಯಾಧಿ ಮತ್ತು ಮೂತ್ರ ಸಂಬಂಧ ವ್ಯಾಧಿಯನ್ನು ಸಹ ನಿವಾರಿಸುತ್ತದೆ. ವಾತ, ಪಿತ್ತ, ಕಫಕ್ಕೆ ಸಂಬಂಧಿಸಿದ ರೋಗ ರುಜಿನಗಳನ್ನು ನಿವಾರಿಸುತ್ತದೆ. ಹಾಗಾಗಿ ಈ ದಿನ ನಿರ್ಲಕ್ಷಿಸದೆ ಪಾನಕ, ಕೋಸಂಬರಿ ಪ್ರಸಾದವನ್ನು ಸ್ವೀಕರಿಸುವುದರಿಂದ ಶ್ರೀರಾಮನ ಅನುಗ್ರಹದ ಜೊತೆಗೆ ದೇಹದ ಆರೋಗ್ಯಕ್ಕೂ ಕೂಡ ಚೈತನ್ಯ ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೆ ಪ್ರಸಾದಗಳನ್ನು ಆಯಾ ಮಾಸಗಳಿಗೆ, ಋತುಗಳಿಗೆ ತಕ್ಕ ಹಾಗೆ ದೇಹದ ಆರೋಗ್ಯಕ್ಕೆ ಬದ್ಧವಾಗಿ ನಮ್ಮ ಹಿರಿಯರು ನಿರ್ಣಯಿಸಿದ್ದಾರೆ.
ಹಾಗೆ ಹೆಸರು ಬೇಳೆ ಕೋಸಂಬರಿ ಪಾನಕವೂ ಕೂಡ ಅಷ್ಟೆ. ಶರದೃತು ವಸಂತ ಋತುವಿನಲ್ಲಿ ದೇಹದಲ್ಲಿ ಆಗುವ ಉಷ್ಣತೆಗೆ ಹಾಗೂ ಆರೋಗ್ಯದಲ್ಲಿ ಆಗುವಂತಹ ಏರುಪೇರುಗಳಿಗೆ ವ್ಯತ್ಯಾಸಗಳನ್ನು ಬಗೆಹರಿಸಿಕೊಳ್ಳಲು ನೀಡುತ್ತಾರೆ. ಇದನ್ನು ವೈದ್ಯಶಾಸ್ತ್ರವೂ ಕೂಡ ಒಪ್ಪಿಕೊಂಡಿದೆ. ಹೆಸರು ಬೇಳೆ ಬುಧಗ್ರಹಕ್ಕೆ ಪ್ರೀತಿ ಪಾತ್ರವಾದದ್ದು. ಹಾಗೆ ಈ ದಿನ ಅಶೋಕ ಮರವನ್ನು ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿದರೆ ಸಾಕು, ನಿಮಗೆ ರಾಜಯೋಗ ಲಭಿಸುತ್ತದೆ. ಒಂದೇ ಗಂಟೆಯಲ್ಲಿ ನಿಮ್ಮ ಮನೆಯಲ್ಲಿರುವ ದರಿದ್ರ ದೋಷ ನಿವಾರಣೆಯಾಗಿ ಹಣದ ಒಳಹರಿವು ಹೆಚ್ಚಾಗುತ್ತದೆ, ಕೋಟಿ ಜನ್ಮ ಪುಣ್ಯ ಲಭಿಸುತ್ತದೆ. ಅಶೋಕ ಮರವೆಂದರೆ ಶೋಕವಿಲ್ಲದಂತೆ ನೋಡಿಕೊಳ್ಳುವ ಮರವೆಂದು ಹೇಳುತ್ತಾರೆ. ಈ ಹೂವುಗಳನ್ನು ದೇವಾಲಯದ ಅಲಂಕಾರದಲ್ಲಿ ಉಪಯೋಗಿಸುತ್ತಾರೆ. ಬುದ್ಧನು ಅಶೋಕ ವೃಕ್ಷದ ಕೆಳಗೆ ಜನ್ಮಿಸಿದರೆಂದು ಪುರಾಣದಲ್ಲಿ ತಿಳಿಸಲಾಗಿದೆ. ಈ ದಿನಗಳಲ್ಲಿ ನಮಗೆ ಕಾಣುವಂತಹ ಅಶೋಕ ವೃಕ್ಷ ಅವು ಒರಿಜಿನಲ್ ಅಲ್ಲ. ಒರಿಜಿನಲ್ ಅಶೋಕ ವೃಕ್ಷಕ್ಕೆ ಸೀತಾ ಅಶೋಕ ವೃಕ್ಷ ಎಂದು ಕರೆಯುತ್ತಾರೆ. ಈ ಅಶೋಕ ವೃಕ್ಷದ ಕೆಳಗೆ ಸೀತಾಮಾತೆ ಶ್ರೀರಾಮನಿಗಾಗಿ ಕಾದು ಕುಳಿತಳೆಂದು ಪುರಾಣದಲ್ಲಿ ತಿಳಿಸಲಾಗಿದೆ. ಹಾಗೆ ಈ ಮರವನ್ನು ಮನೆಯ ಬಳಿ ಬೆಳೆಸಬಾರದೆಂದು ಹೇಳಲಾಗಿದೆ. ಬೆಳೆಸಿದರೆ ಶೋಕ ಲಭಿಸುತ್ತದೆಂದು ಹೇಳಲಾಗುತ್ತೆ. ಹಾಗೆ ಸೀತಾ ಅಶೋಕ ವೃಕ್ಷಕ್ಕೆ ಹೂವು ಮತ್ತು ಫಲ ಕೂಡ ಇದೆ. ಆದರೆ ಈಗ ಕಾಣಸಿಗುವ ಅಶೋಕ ವೃಕ್ಷಕ್ಕೆ ಹೂವು ಮತ್ತು ಫಲ ಇರುವುದಿಲ್ಲ. ಹಾಗೆ ಈ ಸೀತಾ ಅಶೋಕ ವೃಕ್ಷವನ್ನು ಮುಟ್ಟಿದರೆ ಸಾಕು, ನಿಮಗೆ ಇರುವ ದುಃಖಗಳು, ಶರೀರದಲ್ಲಿರುವ ಸಮಸ್ಯೆಗಳು, ಬಾಧೆಗಳು ತೊಲಗಿ ಹೋಗುತ್ತವೆ. ಹಾಗೆ ಅನೇಕ ಪಾಪಗಳು ಕೂಡ ತೊಲಗಿ ಹೋಗುತ್ತವೆ. ಶರೀರ ಆರೋಗ್ಯಕರವಾಗಿರುತ್ತದೆ. ಜಾತಕ ಚಕ್ರದಲ್ಲಿರುವ ದೋಷಗಳು, ಬಾಧೆಗಳು ಎಲ್ಲವೂ ತೊಲಗಿ ಹೋಗುತ್ತದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಈ ಸೀತಾ ಅಶೋಕ ಮರ ಸಿಗುವುದೇ ಅಪರೂಪ. ನಿಮಗೆ ಹತ್ತಿರದಲ್ಲಿ ಕಂಡರೆ ತಪ್ಪದೆ ಅದನ್ನು ಮುಟ್ಟಿ ನಮಸ್ಕರಿಸಿಕೊಳ್ಳಿ. ಅದು ಸಿಗದಿದ್ದರೆ ಈ ದಿನ ಮಾವಿನ ಮರಕ್ಕೆ ನಮಸ್ಕರಿಸಿಕೊಳ್ಳಿ. ಹಾಗೆ ಆ ಮರದ ಬಳಿಗೆ ಹೋದಾಗ ಒಂದು ಚೆಂಬಿನಿಂದ ನೀರನ್ನು ತೆಗೆದುಕೊಂಡು ಹೋಗಿ ಆ ಮರದ ಬುಡಕ್ಕೆ ಹಾಕಿ ನಮಸ್ಕರಿಸಿಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಯನ್ನು ಕೇಳಿಕೊಳ್ಳಿ. ಹಾಗೆ ಆ ಮರವನ್ನು ಎಷ್ಟು ಎತ್ತರದ ತನಕ ಮುಟ್ಟಲು ಸಾಧ್ಯವೋ ಅಷ್ಟು ಎತ್ತರದವರೆಗೂ ಮುಟ್ಟಿ. ಸಾಧ್ಯವಾದರೆ 11 ಬಾರಿ ಮುಟ್ಟಿ ನಮಸ್ಕರಿಸಿಕೊಳ್ಳಿ. ಹಾಗೆ ಸ್ವಲ್ಪ ಹೊತ್ತು ಅಲ್ಲಿ ಕುಳಿತುಕೊಳ್ಳಿ. ಆ ಮರದಿಂದ ಬರುವಂತಹ ಗಾಳಿಯನ್ನು ಶ್ವಾಸಿಸಿಕೊಳ್ಳಿ. ಏಕೆಂದರೆ ಈ ಗಾಳಿಯಿಂದ ನಿಮಗಿರುವ ಅನೇಕ ರೀತಿಯ ದಾರಿದ್ರ್ಯಗಳು, ರೋಗಗಳು ನಿವಾರಣೆಯಾಗುತ್ತದೆ. ಒಳ್ಳೆಯ ಆರೋಗ್ಯ ಲಭಿಸುತ್ತದೆ. ಮಾವಿನ ಮರ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ಮರ. ಹಿಂದೂಗಳು ಯಾವ ಹಬ್ಬ ಹರಿದಿನಗಳು ಬಂದರೂ ಆ ದಿನ ಮಾವಿನ ತೋರಣಗಳನ್ನು ಕಟ್ಟುತ್ತಾರೆ. ಶಿವಪುತ್ರರಾದ ಗಣೇಶ ಸುಬ್ರಹ್ಮಣ್ಯರಿಗೆ ಮಾವಿನ ಹಣ್ಣೆಂದರೆ ತುಂಬ ಪ್ರಿಯವಾದಂತಹದ್ದು. ಯಾವ ಮನೆಯಲ್ಲಿ ಮಾವಿನ ತೋರಣ ಕಟ್ಟಿರುತ್ತಾರೋ ಆ ಮನೆಗೆ ಗಣೇಶ ಸುಬ್ರಹ್ಮಣ್ಯ ಆಶೀರ್ವದಿಸುತ್ತಾರೆಂದು ಪುರಾಣದಲ್ಲಿ ತಿಳಿಸಿದ್ದಾರೆ.
ಕಳಸದಲ್ಲಿಯೂ ಮಾವಿನ ಎಲೆಯನ್ನು ಉಪಯೋಗಿಸುತ್ತಾರೆ. ಮಾವಿನ ಮರ ಅಧಿಕವಾದ ಆಕ್ಸಿಜನ್ನನ್ನು ನೀಡುವಂತಹ ಮರ. ಹಾಗಾಗಿ ಶ್ರೀರಾಮನವಮಿ ದಿನ ನೀವು ಅಶೋಕ ಮರ ಅಥವಾ ಮಾವಿನ ಮರವನ್ನು ನಾನು ತಿಳಿಸಿದ ವಿಧಾನದಲ್ಲಿ ಮುಟ್ಟಿ ಪುಣ್ಯ ಪ್ರಾಪ್ತಿ ಮಾಡಿಕೊಳ್ಳಿ. ಹಾಗೆ ಶ್ರೀರಾಮನವಮಿಯ ದಿನ ಬೆಳಗ್ಗೆ ಸಾಯಂಕಾಲ ಸ್ನಾನ ಮಾಡುವ ನೀರಿಗೆ ಈ 5 ತುಳಸಿ ಎಲೆ ಹಾಗೆ 2 ಖರ್ಜೂರ, ಚಿಟಿಕೆ ಅರಿಶಿಣವನ್ನು ಸೇರಿಸಿ ಸ್ನಾನ ಮಾಡುವುದರಿಂದ ತುಂಬ ಒಳ್ಳೆಯದು. ಈ ದಿನ ಹೀಗೆ ಸ್ನಾನ ಮಾಡಿದರೆ ಪೂರ್ವ ಜನ್ಮದ ದಾರಿದ್ರ್ಯ ನಿವಾರಣೆಯಾಗುತ್ತೆ. ಆ ನೀರಿನ ಮುಖಾಂತರ ನಿಮ್ಮ ದಾರಿದ್ರ್ಯವೆಲ್ಲ ಹೊರಟು ಹೋಗುತ್ತೆ. ನಿಮ್ಮ ದೇಹ ಪರಿಶುದ್ಧವಾಗುತ್ತದೆ. ನಿಮ್ಮೊಳಗಿರುವಂತಹ ವ್ಯಾಧಿಗಳೆಲ್ಲವೂ ಹೋಗುತ್ತದೆ. ನಿಮ್ಮ ಶರೀರಕ್ಕೆ ನೂತನ ಉಲ್ಲಾಸ ಉತ್ಸಾಹ ಬರುತ್ತದೆ. ಅತ್ಯಂತ ದಿವ್ಯ ಶಕ್ತಿ ಬರುತ್ತದೆ. ಅಷ್ಟೇ ಅಲ್ಲದೆ ಈ ದಿನ ಹೀಗೆ ಸ್ನಾನ ಮಾಡುವುದರಿಂದ ನಿಮಗಿರುವ ಕಷ್ಟಗಳೆಲ್ಲ ಹೋಗುತ್ತವೆ. ಕೋಟಿ ಜನ್ಮ ಪುಣ್ಯ ಲಭಿಸುತ್ತದೆ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತದೆ. ರಾಜಯೋಗ ಲಭಿಸುತ್ತದೆ. ಸಕಲ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಶ್ರೀರಾಮನವಮಿ ದಿನ ಪ್ರತಿಯೊಬ್ಬರೂ ಈ ವಿಧದಲ್ಲಿ ಸ್ನಾನ ಮಾಡಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಿ. ಈ ಪ್ರಕಾರದಲ್ಲಿ ಶ್ರೀರಾಮನವಮಿಯನ್ನು ಆಚರಿಸಿ ಭಕ್ತಿಭಾವದಿಂದ ಸ್ನಾನಾದಿಗಳನ್ನು ಮುಗಿಸಿ ಶ್ರೀರಾಮನಾಮ ಜಪ ಮಾಡಿ ಕೀರ್ತನೆಗಳನ್ನು ಹೇಳಿಕೊಂಡು ಪಾನಕ ಕೋಸಂಬರಿಗಳನ್ನು ಪ್ರಸಾದವನ್ನಾಗಿ ಸ್ವೀಕರಿಸಿ ಪ್ರಸಾದವನ್ನು ಹಂಚಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಿ ಈ ಪ್ರಕಾರದಲ್ಲಿ ನಡೆದುಕೊಂಡರೆ ನೀವು ಮುಟ್ಟಿದ್ದೆಲ್ಲ ಬಂಗಾರವೇ, ನೀವು ನಡೆದ ಹಾದಿಯೆಲ್ಲ ಹೂವಿನ ಹಾದಿಯೇ, ಎಲ್ಲವೂ ಸಕಲ ಶುಭ ನಿಮಗೆ ಲಭಿಸುತ್ತೆ. ಜೈ ಶ್ರೀರಾಮ್. ಶ್ರೀರಾಮ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.